ಒಂದು ವರ್ಷಕ್ಕೆ ಆನೆ ದಾಳಿಯಿಂದ ಮೂರರಿಂದ ನಾಲ್ಕು ಲಕ್ಷ ನಷ್ಟ ಆಗ್ತದೆ. ಅವನು ಜೀವನ ಮಾಡೋಕ್ಕೆ ಆಗ್ತಾ ಇಲ್ಲ. ಇಲ್ಲಿಂದ ಗುಳೆ ಹೋಗ್ತಾ ಇದ್ದಾನೆ, ಹೊರಗಡೆ ಹೋಗ್ತಾ ಇದ್ದಾನೆ, ಏನೋ ಒಂದು ಉದ್ಯೋಗ ಮಾಡೋಕ್ಕೆ ಹೋಗ್ತಾ ಇದ್ದಾನೆ. ಇಲ್ಲಿನ ಅರಣ್ಯ ಅಧಿಕಾರಿಗಳು ಹಾಗೂ ಕರ್ನಾಟಕ ಸರ್ಕಾರ ಸಂಪೂರ್ಣವಾಗಿ ವಿಫಲಗೊಂಡಿದೆ, ಆನೆ ಓಡಿಸೋದ್ರಲ್ಲಿ ವಿಫಲಗೊಂಡಿದೆ. ಆದರೆ ಈ P C C F D F ಒಗಳು ಅವ್ರಿಗೆ ಸಂಪೂರ್ಣವಾಗಿ ಒಂದು ಅಧಿಕಾರ ಇದೆ, ಆದರೆ ಅದು ಮಾಡ್ತಾ ಇಲ್ಲ. ನಾವು ರೈತ ಸಂಘದಿಂದ ಈಗಾಗಲೇ ಒಂದೂವರೆ ತಿಂಗಳ ಡಿಸೆಂಬರಲ್ಲಿ ಒಂದು ಅರ್ಜಿ ಕೊಟ್ಟಿದ್ವಿ. ಏನಂತ, ಪಿ ಸಿ ಸಿ ಎಫ್ ಅವ್ರಿಗೆ ಇಲ್ಲೇ ಇದೆ, ನೀವು ಆನೆ ಓಡಿಸಲಿಲ್ಲ ಅಂದರೆ ನಿಮ್ಮಲ್ಲಿ ಬಂದು ನಿಮ್ಮ ಮೇಲೆ ಎಫ್ I R ಹಾಕ್ತೀವಿ, ನಿಮ್ಮದು ಜವಾಬ್ದಾರಿ ಏನು, ನಿಮ್ಮದು ಜವಾಬ್ದಾರಿ ಏನು? ಆನೆ ಓಡಿಸೋದು, ಅರಣ್ಯ ಕೈಕೊಳ್ಳೋದು, ರೈತರ ಜಮೀನಿಗೆ ಯಾವುದೇ ಕಾಡು ಪ್ರಾಣಿ ಬರಬಾರ್ದು. ನಮ್ಮ ಕಾಡು ಪ್ರಾಣಿಗಳು, ನಮ್ಮೇನಾರ ಸಾಕು ಪ್ರಾಣಿಗಳು ಅರಣ್ಯಕ್ಕೆ ಹೋದರೆ ನಮ್ಮ ಮೇಲೆ ಎಫ್ I R ಹಾಕ್ತಾರೆ. ಅದೇ ರೀತಿ ಅವ್ರ ಪ್ರಾಣಿಗಳು, ಅರಣ್ಯ ಇಲಾಖೆ ಪ್ರಾಣಿಗಳು ನಮ್ಮ ಜಮೀನಿಗೆ ಬಂದರೆ ಸರ್ಕಾರ, ನಮ್ಮ ಪೊಲೀಸ್ ಇಲಾಖೆ ಎಫ್ I R ಹಾಕ್ಬೇಕು ಅಂತ ನಿನ್ನೆ ದಿವಸ ಒಂದು ಅಕ್ಕೂರು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಆದರೆ ಅವರು ನಮಗೆ ಸಂಬಂಧ ಇಲ್ಲ ಇದು ಅಂತ ನನಗೆ ಅವರು ಸಬ್ ಇನ್ಸ್ಪೆಕ್ಟರ್ ಮಾತಾಡಿಸ್ಲೂ ಇಲ್ಲ. ಡಿ ವೈ ಎಸ್ ಪಿ ಕೊಟ್ಟಿದ್ದೀವಿ. ಈಗ ನಂದು ಹನ್ನೊಂದು ವರ್ಷದಿಂದ ಎರಡೂವರೆ ಲಕ್ಷ ಒಂದು ಈ ವರ್ಷ ಎರಡೂವರೆ ಲಕ್ಷ ನಷ್ಟ ಆಗಿದೆ. ಅದೇ ರೀತಿ ಪ್ರತಿಯೊಬ್ಬ ರೈತರದು, ಎಂಟು ಸಾವಿರ ಜನ ರೈತರದು ಪ್ರತಿ ವರ್ಷ ಎರಡು ಲಕ್ಷ ನಷ್ಟ ಆಯ್ತದೆ. ಆ ಕಾರಣದಿಂದ ರೈತರೆಲ್ಲ ಸಂಪೂರ್ಣವಾಗಿ ಬೇಸತ್ತು. ಈ ತಾಲೂಕಾಡಳಿತ, ಜಿಲ್ಲಾಡಳಿತ, ಕರ್ನಾಟಕ ಸರ್ಕಾರ ಸಂಪೂರ್ಣ ವಿಫಲಗೊಂಡಿದೆ. ಹಂಗಾಗಿ ನಾವು ಇವತ್ತು ಸಾಯಂಕಾಲ ಆಗಲಿ ನಾಳೆಕಾಗಲಿ ನಾವು ಮೇಲೆ ಎದ್ದೇಳೋದಿಲ್ಲ, ನಾವು ಇಲ್ಲೇ ಕೂತ್ ಕೂತ್ಕೋತೀವಿ. ಎರಡು ಆಪ್ಷನ್ನು, ಸಾಯಂಕಾಲ ಸಾಯಂಕಾಲ ಹತ್ತು ಗಂಟೆ ಆಗಲಿ ಹನ್ನೆರಡು ಗಂಟೆ ಆಗಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಂಬಂಧಪಟ್ಟಂಥ ಮಂತ್ರಿಗಳು, ಉಸ್ತುವಾರಿ ಮಂತ್ರಿಗಳು, ಶಾಸಕರು ಬರಬೇಕು.
ಇದು ನಾಲ್ಕನೇ ಬಾರಿ ಚಳುವಳಿ ಮಾಡ್ತಾರೆ.
ಇಲ್ಲ ಅಂದರೆ ಈ ನಮ್ಮ ಪೊಲೀಸ್ ಇಲಾಖೆಯವರು ನಮ್ಮೇನು ರಾಮನಗರ ಡಿ ಎಫ್ ರಾಮಕೃಷ್ಣಪ್ಪ ಇದ್ದಾರೋ ಕರ್ತವ್ಯ ಸರಿಯಾಗಿ ಮಾಡ್ತಾ ಇಲ್ಲ, ಪಾಲಿಸ್ತಾ ಇಲ್ಲ ಅಂತ ಅವರ ಮೇಲೆ ಎಫ್ I R hockey arrest ಮಾಡ್ಕೊ ಹೋಗ್ಲಿ. ಎರಡು ಆಪ್ಷನ್ ಅದೇ. ಎರಡು ಆಪ್ಷನ್ ಒಪ್ಕೊಂಡ್ರೆ ನಾವು ಅವ್ರೇನು ಪೊಲೀಸ್ ಇಲಾಖೆ ಕೇಳ್ತಾರೋ ಅದಕ್ಕೆ ನಾವು ಬದ್ಧ.
ಹೊಲ್ಮಳಕ್ಕೆ ಅಥವಾ ತೋಟಕ್ಕೆ ಬಂದು ನಾಶ ಮಾಡ್ತಿದ್ದೋ. ಇವತ್ತು ಜೀವನ ಪರ್ಯಂತ ಒಂದು ಬೋರ್ ಹಾಕ್ಸ್ಬೇಕು ಅಂದರೆ ಐದು ಲಕ್ಷ ಹತ್ತು ಲಕ್ಷ ಆಗುತ್ತೆ. ಇವತ್ತೊಂದು ಮೂರ್ನಾಲ್ಕು ಬೋರ ಎತ್ತಿ ಹಾಳು ಮಾಡಿದೆ. ಈ ಹಾಳು ಮಾಡಿರೋದು ಇದರಿಂದ ಇವತ್ತು ಏಕಾಏಕಿ ನಾವು ಧರಣಿ ಕುಂತಿದ್ದೀವಿ. ಈ ಧರಣಿಗೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಸಿ ಸಿ ಎಫ್ನವ್ರು ಫೋನ್ ಮಾಡಿ ಹೇಳ್ತಾರೆ, ನಾನು ಸಸ್ಯನಲ್ಲಿದ್ದೀನಿ, ಇನ್ನು ಎರಡು ದಿವಸ ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದೇ ಆನೆ ಸೊತ್ತಾಗಿದೆ, ಸಿ ಸಿ ಎಫ್ ಇಲ್ಲಿಗೆ ಬಂದು ಬರ್ತಿದ್ರು, ಆಯಿತಾ. ಇವತ್ತು ರೈತ ಸಾಯ್ತಾ ಇದ್ದಾನೆ ಅಂದರೆ ಯಾವ ಅಧಿಕಾರಿಗಳು ಬರ್ತಾ ಇಲ್ಲ. ಈಗ ಒಂದು ಆರು ತಿಂಗಳಲ್ಲಿ ಈಶ್ವರ್ ಖಂಡ್ರೆ ಅವರು ಬಂದು ನಾನು ಒಂದು ಆನೆನೂ ಇರ್ಸಲ್ಲ, ಇಡ್ಸುವ ಎಲ್ಲನೂ ಆಚೆ ಹಿಡಿದು ಬಿಸಾಕ್ಬಿಡ್ತೀನಿ ಅಂತ ಹೇಳ್ತಾರೆ ಅವ್ರ ಭಾಷೆಯಲ್ಲಿ. ಒಂದು ಆನೆನೂ ಅವ್ರು ಹಿಡಿಲಿಲ್ಲ. ಈಗ ಸಿ ಸಿ ಎಫ್ಗೆ ಹೇಳಿದ್ರೆ ಬರೀ ಎರಡು ಆನೆ ಹಿಡಿಸ್ತಾರಂತೆ. ಎರಡು ಆನೆಗೆ ಹತ್ತು ಲಕ್ಷ ಖರ್ಚು ಮಾಡ್ತಾರೆ. ಹತ್ತು ಲಕ್ಷ ಹಣ ಯಾರ್ದು? ಈ ಕರ್ನಾಟಕ ಜನದ ತೆರಿಗೆ ಹಣ ಅದು. ಈ ತೆರಿಗೆ ಹಣದಲ್ಲಿ ಅವ್ರು ಯಾಕೆ ಎರಡು ಆನೆ ಹಿಡಿಬೇಕು? ಬೇಡಿ, ಆನೆ ಹಿಡಿದ್ ಬೇಡಿ. ಇಲ್ಲ ಆನೆ ಹಿಡಿದು ಕೊಡ್ಲಿ, ನಾವು ಸಾಕತ್ತೀವಿ ಒಂದೊಂದು ಸರ್ಕಲಲ್ಲಿ ಒಂದೊಂದು ಆನೆನ. ಇಲ್ಲ ಅಂದರೆ ನಮ್ಗೆ ಇಷ್ಟು ಪರಿಹಾರ ಅಂತ ಕೊಟ್ಬಿಡ್ಲಿ ಎಕರೆಗೆ. ಎಕರೆಗೆ ಏನೋ ಈ ಕೃಷಿ ಇಲಾಖೆ ಮಾನದಂಡ ಇಟ್ಕೊಂಡು, ತೋಟಗಾರಿಕೆ ಇಟ್ಕೊಂಡು, ತೆಂಗಿದ್ರಿಷ್ಟು, ರಾಗಿ ಇದ್ರಿಷ್ಟು, ಭತ್ತ ಇದ್ರಿಷ್ಟು ಅಂತ ಕೊಟ್ಬಿಡ್ಲಿ. ನಾವು ತೋಟಕ್ಕೆ ಹೋಗಲ್ಲ, ನೀರು ಕಟ್ಟಲು, ಬೋರು ಸ್ಟಾರ್ಟ್ ಮಾಡೋದು ಯಾಕೆ ಮಾಡುವ? ಆರಾಮಾಗಿ ನಾವು ಚನ್ನಪಟ್ಟಣ, ಬೆಂಗಳೂರು, ಮೈಸೂರು ತಿರ್ಕೊಂಡು ಆರಾಮಾಗಿರ್ತೀವಿ. ಇವತ್ತು ನಮ್ಮ ಮಕ್ಕಳು ಬೆಂಗಳೂರಿಗೆ ಹೋಗ್ತವೆ ದುಡಿಕೆ. ಏನು ಹೇಳಿ, ರೈತನ ಮಗ ಯಾವತ್ತೂ ಡ್ರೈವರು, ಕ್ಲೀನರು, ವಾಚ್ಮ್ಯಾನ್ ಇದೇ ಕೆಲಸ. ಅವ್ರ ಮಕ್ಕಳೆಲ್ಲ I A S I P S ಮಾಡ್ಕೊಂಡು ಎಲ್ಲ ಕೂತಿರ್ತಾರೆ. ಅವ್ರಿಗೆ ಸಂ ಸರ್ ನಮಗೆ ಪರಿಹಾರ ಬರಬೇಕು, ಇಲ್ಲ ಆನೆ ಓಡಿಸ್ಬೇಕು ಸರ್.
ಏನಾಗಬೇಕು ಅಂತ?
ನೀವು ಎರಡೇ ಶಾಶ್ವತ ಪರಿಹಾರ, ಆನೆ ಓಡ್ಬಿಡ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಎಕರೆಗೆ ಇಷ್ಟು ಅಂದ್ಬಿಟ್ಟು ಕೊಟ್ಬಿಡ್ಬೇಕು. ಇವೆರಡು ಇವೆರಡು ಇಲ್ಲ ಅಂದ್ರೆ ಈ ಸರ್ಕಾರ ರಿಸೈನ್ ಮಾಡಬೇಕು. ಏಕೆಂದ್ರೆ ಇಂಥ ಸರ್ಕಾರ ರೈತರಿಗೆ ಮೋಸ ಮಾಡ್ಬಿಟ್ಟು ಸರ್ಕಾರ ಇರಬಾರ್ದು ಅಲ್ವಾ? ಸರ್ಕಾರ ಯಾಕಿರ್ಬೇಕು? ಇಡೀ ಚನ್ನಪಟ್ಟಣ ತಾಲೂಕು, ರಾಮ್ ನಮ್ಮ ರಾಮನಗರ ಎಂಟೈರ್ ರಾಮನಗರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಲ್ಲೂ ಆನೆ ಹಾವಳಿಯಾಗಿದೆ. ಇಲ್ಲಿ ಆ ಮನುಷ್ಯ ಸತ್ತರೆ ಹದಿನೈದು ಸಾವಿರ ರೂಪಾಯಿ ಕೊಡ್ತಾನೆ, ಅದೇ ಒಬ್ಬ ಅಧಿಕಾರಿ ಸತ್ತರೆ ಎಷ್ಟು ಕೊಡ್ತಾನೆ? ಅಷ್ಟು ಅಷ್ಟು ಕೊಡಬೇಕು. ನಮ್ಮ ರೈತ ಸತ್ತರೆ ಅಷ್ಟು ಕೊಡಬೇಕು, ಐವತ್ತು ಲಕ್ಷ ಕೊಡಬೇಕು.